ಇವತ್ತು Brita Water Purifier ಅಮೆಝಾನ್ದಿಂದ ಆರ್ಡರ್ ಮಾಡಿ ಬಂದಿದೆ. ಇದನ್ನು ಸ್ವಲ್ಪ ಪರಿಚಯ ಮಾಡೋಣ ಅಂದ್ಬಿಟ್ಟು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಅನ್ಪ್ಯಾಕ್ ಮಾಡಿಬಿಟ್ಟು ನೋಡೋಣ ಇದು ಹೇಗಿದೆ ಅಂತ. ಸೊ ಇದ್ರದ್ದು ಒಂದು ಪ್ರೈಸ್ ಬಂದುಬಿಟ್ಟು 3100 ಯೆನ್ ಬಿದ್ದಿದೆ. ಇದರ ಕೆಪಾಸಿಟಿ ಬಂದು 2.2 ಲೀಟರ್ಸ್ ನೀರು ಟೋಟಲ್ ನೀರು ಹಿಡಿಸೋದು. ಆದರೆ ನಿಮ್ಗೆ ಪ್ಯೂರಿಫೈ ಆಗಿ ಬರೋ ನೀರು 1.25 ಲೀಟ್ರ್ ಬರುತ್ತೆ. 1.25 ಲೀಟ್ರಷ್ಟು ನಿಮ್ಗೆ ಫಿಲ್ಟರ್ ಆಗುತ್ತೆ. ಮತ್ತು ನಾವು ಅದಕ್ಕೆ 1.25 ಲೀಟ್ರಷ್ಟು ಮತ್ತೆ ನೀವು ಹಾಕಿದಾಗ ಅದು ಮತ್ತೆ ಫುಲ್ ಆಗುತ್ತೆ. ಅದನ್ನು ತೆಗಿಬೇಕು. ತೆಗೆದ ಮೇಲೆ ಮತ್ತೆ ನಾವು ಈ ಥರ ಮತ್ತೆ ಇನ್ನೊಂದು ಸಲ ನೀರು ಹಾಕಬೇಕಾಗುತ್ತೆ. ಸೊ ಇದು ಪೋರ್ಟೇಬಲ್ ಟೈಪು. ಆಮೇಲೆ ಇದಕ್ಕೆ ಕ್ಯಾಟ್ರಿಡ್ಜ್ ಬರುತ್ತೆ. ಕ್ಯಾಟ್ರಿಡ್ಜ್ 2 ಕೊಟ್ಟಿದ್ದಾರೆ ಇದರ ಜೊತೆಗೆ. ಇದನ್ನು ನೋಡೋಣ, ಅಂದರೆ ಯಾವ ಥರ ಇದೆ ಅಂತ ಅನ್ನೋದನ್ನು, ಇದ್ರ ಬಗ್ಗೆನೂ ಏನು ಅನುಕೂಲ ಅನಾನುಕೂಲತೆ ಏನೇನಿದೆ ಅನ್ನೋದನ್ನು ಇದನ್ನು ಒಂದು ಸಲ ಹೇಳ್ತೀನಿ ಆಮೇಲೆ. ಇದು ಅನುಕೂಲತೆ ಏನಪ್ಪ ಅಂತಂದರೆ, ಇದಕ್ಕೆ ನೀವು ಕ್ಲೋರಿನ್ ರುಚಿ ಮತ್ತು ವಾಸನೆ ಎರಡನ್ನು ತೆಗೆಯುತ್ತೆ. ಆಮೇಲೆ ಕೆಲವು ಮೆಟಲ್ಸ್ ಇರುತ್ತೆ. ಮೆಟಲ್ಸ್ ಅಂತಂದರೆ ನಿಮಗೆ lead ಅಂತ ಹೇಳ್ಬೋದು. ಸೊ ಅದನ್ನು ತೆಗೆದು ಹಾಕುತ್ತೆ. ಆಮೇಲೆ ಕೆಸರು, ಕಣಗಳು ಅಂಥವನ್ನೆಲ್ಲ ತೆಗೆದು ಹಾಕುತ್ತೆ. ಆಮೇಲೆ ಕೆಲವು ಕೀಟನಾಶಕಗಳನ್ನು ಇದು ತೆಗೆದು ಹಾಕುತ್ತೆ. ಇದನ್ನು ಬಳಸೋದ್ರಿಂದ ಏನು ಅನುಕೂಲತೆ ಅಂತಂದರೆ, ಮೊದಲನೇದು ನಿಮಗೆ ಕ್ಲೋರಿನ್ ವಾಸನೆ ಬರಲ್ಲ, ರುಚಿ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಟ್ಯಾಪ್ ನೀರು ವಾಟರ್ದಲ್ಲಿ ಏನು ಕಣಗಳದು ಇರುತ್ತೋ ಅವೆಲ್ಲ ನಿಮ್ಮದು ತೆಗೆದುಹಾಕುತ್ತೆ. ಅಂದರೆ ನೀರಿನ ಗುಣಮಟ್ಟವನ್ನು ಸುಧಾರಿಸುತ್ತದೆ ಅದು. ಇದರಲ್ಲಿ ನೀರಿನ ಗುಣಮಟ್ಟವನ್ನು ಸುಧಾರಿಸುತ್ತದೆ ಮತ್ತು ಕ್ಲೋರಿನ್ ವಾಸನೆಯನ್ನು ತೆಗೆದುಹಾಕುತ್ತದೆ. ಇದರಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ, ಎಷ್ಟು ಪಾರ್ಟ್ಗಳಿದೆ ಅಂತ ನೋಡೋಣ ನಾವು. ನೋಡಿ, ಇದು ಮೇಲೆ ಇದರದ್ದು ಮುಚ್ಚಳ ಕೊಟ್ಟಿದ್ದಾನೆ. ಆ ಮುಚ್ಚಳ ಜೊತೆಗೆ ಮುಚ್ಚಳದಲ್ಲಿ ನಿಮಗೊಂದು ಇದನ್ನು ನೋಡ್ಬೋದು. ಇದು ಬ್ಯಾಟ್ರಿ. ಇದು ಇದ್ರದ್ದು ಏನಪ್ಪ ಕೆಲಸಪ್ಪ ಅಂದರೆ, ಇದು ನಿಮ್ಮದು ಕ್ಯಾಟ್ರಿಡ್ಜ್ ಖಾಲಿ ಆದಾಗ ನಿಮಗೆ ಅದು ಫುಲ್ ಲೋ ಬ್ಯಾಟ್ರಿ ಅಂತ ತೋರಿಸುತ್ತೆ. ಆವಾಗ ಅದನ್ನು ನಾವು ಕ್ಯಾಟ್ರಿಡ್ಜನ್ನ ಚೇಂಜ್ ಮಾಡಬೇಕಾಗುತ್ತೆ. ಸೊ ಇದು 4ರಿಂದ 8 ವಾರದಲ್ಲಿ ಒಂದು ಸಲ ಕ್ಯಾಟ್ರಿಡ್ಜ್ನ ಬದಲಾಯಿಸಬೇಕು ಅಂತ ಹೇಳಿದೆ. ಮತ್ತು ಇದ್ರ ಜೊತೆಗೆ ಇನ್ನೂ ಒಂದು ಎಕ್ಸ್ಟ್ರಾ ನಿಮಗೆ ಒಂದು ಕ್ಯಾಟ್ರಿಡ್ಜ್ ಕೊಟ್ಟಿದ್ದಾರೆ. ಸೊ ಈ ಥರ ಕಂಪಾರ್ಟ್ಮೆಂಟ್ ಇದೆ ಇದರಲ್ಲಿ. ಇದು ಮೋಸ್ಟ್ ಇದು ಮೇಲುಗಡೆದು ಏನಪ್ಪ ಅಂದರೆ, ಇದು ನೀವು ನೀರನ್ನು ಇದರೊಳಗೆ ಹಾಕ್ತೀವಿ. ಇದನ್ನು ಒಳಗಡೆ ಹಾಕಬೇಕು ಅಂದಾಗ ನೋಡಿ, ಇದರಲ್ಲಿ ಏನಿದೆ, ಕ್ಯಾಟ್ರಿಡ್ಜ್ ಇದೆ ಇದು. ಸೊ ನೋಡಿ ಕ್ಯಾಟ್ರಿಡ್ಜ್ ಯಾವ ಥರ ಇದೆ ಅಂತ. ಸೊ ಈ ಥರ ಇದು ಇದೆ, ಈ ಥರ ಬರುತ್ತೆ ಇದು ಕ್ಯಾಟ್ರಿಡ್ಜು. ಅದ್ರ ಒಳಗಡೆ ಏನಿದೆ ಅಂತ ನಮಗೂ ಸರಿಯಾಗಿ ಗೊತ್ತಿಲ್ಲ, ಆದರೆ ಅದು ಫಿಲ್ಟರ್ ಮಾಡುವಂಥ ಒಂದು ಏನು ಮಟೀರಿಯಲ್ಸ್ ಅದರಲ್ಲಿ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಸೊ ಇದನ್ನು ನೋಡಿದಾಗ ನೀವು ಇದು ಎಲ್ಲ ಫುಲ್ ಪ್ಲಾಸ್ಟಿಕ್ ಮೆಟೀರಿಯಲ್ಲು. ಇದು ಟೋಟಲ್ ಬಂದು ನಿಮಗೆ 2.2 ಲೀಟರ್ಸ್ ಅಂತ ಇದೆ. ಸೊ ಅದರಲ್ಲಿ ಏನಪ್ಪ ಅಂದರೆ, ಇದರಲ್ಲಿ ನಾವು ಹಾಕಿದಾಗ, ಇದರಲ್ಲಿ ಏನು ಹಾಕಿದರೆ ನಾವು 1.5 ಲೀಟ್ರಷ್ಟು ಇದರಲ್ಲಿ 1.15 ಲೀಟ್ರ್, 1.25 ಲೀಟ್ರಷ್ಟು ನೀರು ಹಾಕಿದಾಗ ಇಲ್ಲಿ ಕೆಳಗಡೆ ನಮಗೆ 1.25 ಲೀಟ್ರಷ್ಟು ನೀರು ಹೊರಗೆ ಬರುತ್ತೆ. ಅದನ್ನು ಫಿಲ್ಟರ್ ಆಗಿದ್ದನ್ನು ನಾವು ಕುಡಿಯೋಕೆ ಬಹುದು ಅಂತ.
ಇದರ ಅಡ್ವಾಂಟೇಜಸ್ ಅಂತಂದರೆ improved taste and odor, makes tap water more pleasant to drink, remove some contaminants, especially chlorine and some heavy metals, easy and expensive setup, no tools, plumbing or power needed, portable, simple, reduces plastic wastes. So disadvantages are regular filter replacement needed, limited filtration power, ongoing cost. Ongoing cost ಅಂದರೆ ಇಲ್ಲಿ ನಿಮಗೆ ಕ್ಯಾಟ್ರಿಡ್ಜನ್ನು ಬದಲಾಯಿಸಿದಾಗ ಒಂದು ಸಲ ಅದನ್ನು ದುಡ್ಡು ಕೊಟ್ಟು ತೊಗೊಳ್ಬೇಕಾಗುತ್ತೆ. ಆಮೇಲೆ ಫಿಲ್ಟರು ಇದು ಸ್ಲೋ ಆಗಿರುತ್ತದೆ ಅಷ್ಟೇ. ಸೊ ಇದು ಬಿಟ್ಟರೆ ಎಲ್ಲನೂ ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದನ್ನು ಒಂದು ಸಲ ನಾವು ಹಾಕಿ ನೋಡಿ ಉಪಯೋಗಿಸೋಣ ಅಂತ ಇದ್ದೀನಿ. ಮುಂಚೆ ಒಂದು ನನ್ನ ಹತ್ರ 1 ಲೀಟ್ರದಿತ್ತು, ಇದೇ ಬ್ರಿಟಾ ಪ್ಯೂರಿಫೈಯರ್ ಇದೆ. ಈ ಸಲ ಅದು 4-5 ವರ್ಷ ಉಪಯೋಗಿಸೋದ್ರಿಂದ ಈಗ ನಾವು ಇದನ್ನು ತೊಗೊಂಡಿದ್ದೀವಿ. ಸೊ ಇದನ್ನು ಉಪಯೋಗಿಸೋಣ ಅಂತ ಇದ್ದೀನಿ, ಪರಿಚಯ ಮಾಡ್ತಾ ಇರೋದಷ್ಟೇ. Thank you.